ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಮ್ಮ wedding anniversary part three vlog ಆಗಿರ್ತೈತಿ ಇದು. ಸೊ ಆಲ್ರೆಡಿ ಈಗ ಟು ವ್ಲಾಗ್ನ ಅಪ್ಲೋಡ್ ಮಾಡೀನಿ, ನೋಡಿಲ್ಲ ಅಂತ ಅಂದ್ರೆ ನೋಡ್ರಿ. ಸೊ ಈಗ ನೈಟ್ ಡಿನ್ನರ್ಗೆ ಹೊರಗೆ ಬಂದೀವಿ ನೋಡ್ರಿ.
ಫೋಟೋ ತೆಗೀಲಿ?
ಹಾಂ ಹಾಂ ತೆಗಿತಾಳ ತೆಗಿತಾಳ.
ಹಾಂ, ಎಸ್ ನೋಡ್ರಿ, ಈಗ ಆನಿವರ್ಸರಿ ಸ್ಪೆಷಲ್ಗೆ ಡಿನ್ನರ್ಗೆ ಎಲ್ಲಿ ಬಂದೀವಿ ಅಂತಂದ್ರೆ ಮಾವುಲಿ ದಾಬಾಗೆ ಬಂದೀವಿ ನೋಡ್ರಿ. ಫಸ್ಟ್ ಟೈಮ್ ಇಲ್ಲಿ ಅಂದ್ರೆ ಈ ರೂಟ್ನಾಗ ಹೋಗ್ಬೇಕಾದ್ರ ಈ ದಾಬಾ ನೋಡ್ಕೊಂಡು ಹೋಗಿರ್ತಿದ್ವಿ. ಇಲ್ಲಿ ಒಂದ್ ರೀತಿ ಯುನೀಕ್ ಆಗಿ ಎಂಟ್ರೆನ್ಸ್ ಐತೆ ಅಂತಂದು ಹೇಳ್ಬೋದು. ಔಟ್ ಸೈಡ್ ಲುಕ್ ತೋರಿಸ್ತೀನಿ ತಡ್ರಿ ನಿಮ್ಗೆ ಹೆಂಗೈತೆ ಅಂತಂದ್ರೆ ಅಟ್ರಾಕ್ಟಿವ್ ಆಗೈತಿ ಪಕ್ಕಾ. ನೋಡಕ್ ಹೆಂಗೈತೆ ಅಂತಂದ್ರೆ ವಿಲೇಜ್ ಲುಕ್ ಟೈಪ್ ಕ್ರಿಯೇಟ್ ಮಾಡ್ಯಾರ ನೋಡ್ರಿ. ಸೊ ನಮ್ಮ ಅರವಿಂದ್ಗೆ ಇಲ್ಲಿ ಒಂದು ಫೋಟೋ ತೆಗಿಬೇಕಂತ. ಫೋಟೋ ತೆಗಿಲಿ? ಹಾಂ
ಕರಿ ಎಮ್ಮಿ ಎತ್ತು ಮುಟ್ಟಿದ
ಹಾಂ ಅಲ್ಲಿ ನೋಡಲ್ಲ, ಆಕಿ ಹೆಂಗ್ ಹೇಳಕತ್ತ. ಆಕಿ ಬಿಳಿ ಅದಾಳಂತ ಬಿಳಿ ಹತ್ ಮುಟ್ತಾಳಂತ, ಇವಾಗ ಕರಿಯದ ಕರಿಯತ್ತ.
ನಾ ಎರಡು
ಅವ್ನ ಡ್ರೆಸ್ ಕಲರ್ ಅದು ಒಂದೈತಿ. ಸೊ ನೋಡ್ರಿ, ಈ ಸೈಡ್ ಈ ರೀತಿಯಾಗಿ ಐತೆ ಅಂತಂದು ಹೇಳ್ಬೋದು. ಚೆನ್ನಾಗೈತಿ. ಇದೇ ಒಂದ್ ರೀತಿ ಈ ದಾಬಾಗ್ ಎಕ್ಸ್ಟ್ರಾ ಲುಕ್ ಬಂದಿರೋದ ಅಂತಂದ್ರೆ ಇದ ಈಗ.
ಇದ್ರದನು ಒಂದ್ ಫೋಟೋ ತೆಗಿ.
ಹಾ, ಅದ್ರದ್ದು ತೆಗೀಲಿ. ಚಂದ ನಿಂದ್ರ ಮತ್ತ.
ಪಪ್ಪ ಇದ.
ಹ್ಞೂ ತೋ ಒಳಗೆ ನಡ್ರಿ. ಅಲ್ಲಿ ಗೊತ್ತು.
ಟೇಬಲ್ ಕ್ಲೀನ್ ಮಾಡಿಲ್ಲ ಇನ್ನು.
ಹ್ಞೂ ಹ್ಞೂ ಅಲ್ಲಿ ಐತೆ ನೋಡಿ ಲಾಸ್ಟ್.
ಇಲ್ಲೇ ಕುಂದ್ರಿ, ಇಲ್ಲಿ ತ್ರೀ ಸೀಟರ್ ಅದಾವ, ಕುಂದ್ರಿ ಇಲ್ಲೇ. ಸೊ ಇಲ್ಲಿ ನೋಡ್ರಿ, ಮತ್ತೆ ಹೊರಗೆ ಬಂದ್ವಿ. ಅಲ್ಲಿ ಯಾಕೋ ಒಳಗೆ ಅಷ್ಟು ಸರಿ ಅನ್ನಿಸ್ಲಿಲ್ಲ ಮಗ. ಇಲ್ಲಿ ಗಾಳಿ ಹವಾ ಸರಿ ಊಟ ಮಾಡಿದ್ರಾಯ್ತು ಅಂತೇಳಿ.
ಬಾ ಇಲ್ಲಿ ಅರಿವಿನ ಕೊಡಿಸ್ತೀನಿ ಬಾ ಜ್ಯೂಸು.
ಸೊ ಈ ದಾಬಾಗೆ ಬಂದಿರೋದು ಇದೇ ಮೊದಲು ನೋಡ್ರಿ. ಸೊ ಫಸ್ಟ್ ಟೈಮ್ ಬಂದೀವಿ, ನೋಡಬೇಕು ಇಲ್ಲಿ ಸರ್ವಿಸ್ ಎಲ್ಲ ಹೆಂಗೈತಿ ಏನೋ ಅಂತೇಳಿ. ಸೊ ಫಸ್ಟ್ ಟೈಮ್ ನಾವು ಎಲ್ಲೇ ಹೋಗಲಿ ಇಲ್ಲೆಲ್ಲ ಹೆಂಗಿರುತ್ತೆ ಏನೋ ಅಂತೇಳಿ ಆ ಫೀಲ್ ಇದ್ದೇ ಇರ್ತೈತಿ. ಸೊ ನಮಗೂ ಅದೇ ರೀತಿನೇ ಐತಿ, ಇಲ್ಲೆಲ್ಲ ಹೆಂಗೈತಿ ಕ್ಲೀನಿಂಗು ಮೇಂಟೈನ್ ಅಂತೇಳಿ ಅದು ಅನ್ಸಕ್ಕಂತೈತಿ. ಆ್ಯಕ್ಚುಲಿ ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇತ್ತು, ಮನೆಗೆ ಹೋಗಿ ತಮ್ಮನ ಕರ್ಕೊಂಡು ಎಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಟೈಮ್ ಒಂದು ಭಾಳ ಆಗಿತ್ತು.
ಏನಿಲ್ಲ ಅಂದ್ರೆ ಟೈಮು ನೈನ್ ತರ್ಟಿ ಮ್ಯಾಗಾಗಿತ್ತು ನೋಡಿರಿ. ಸೊ ಭಾಳ ಟೈಮ್ ಆಗಿರೋದ್ರಿಂದ ಮತ್ತು ಬೇರೆ ದಾಬಾ ಎಲ್ಲ ಕ್ಲೋಸ್ ಆದ್ರೆ ಮತ್ತು ಏನು ಮಾಡೋದು ಅಂತೇಳಿ ಸೊ ಹೋಗು ಮನೆಗೆ ಹೋಗೋ ದಾರಿ ಹೆಂಗಿದ್ರು ಐತಲ್ಲ ಇಲ್ಲೇ ದಾಬಾ, ಒನ್ ಟೈಮ್ನು ಇಲ್ಲಿ ಬಂದಿಲ್ಲ. ಸೊ ಇಲ್ಲೇ ಊಟ ಮುಗಿಸ್ಕೊಂಡು ಹೋಗೋಣ ಅಂತಂದು ಬಂದೇವಿ. ಸೊ ತಮಗೆ ಹಂಗೆ ಪಾರ್ಸಲ್ ತೊಗೊಂಡು ಹೋದ್ರಾಯ್ತು ಅಂತೇಳಿ. ಸೊ ಫಸ್ಟ್ ಈಗ ಮಸಾಲೆ ಪಾಪಡ್ ತೊಗೊಂಡ್ರಾಯ್ತು ಅಂತೇಳಿ ಮಸಾಲೆ ಪಾಪಡ್ ಕೊಡ್ರಿ ಮೊದಲು ಅಂತಂದ್ವಿ. ಸೊ ಅದನ್ನ ಕೊಟ್ರೆ ಈಗ ಅದನ್ನ ಟೇಸ್ಟ್ ಮಾಡಕ್ಕಂತೀವಿ. ಸುಮಾರು ದಿನ ಆಗಿತ್ತು ಮಸಾಲೆ ಪಾಪಡ್ ತಿಂದೇ ಇರಲಿಲ್ಲ. ಸೊ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಪೆಷಲ್ಗೆ ತಿನ್ನಕ್ಕಂತೀವಿ. ಆ್ಯಂಡ್ ನೋಡ್ತಿರೋವಂಥ ವ್ಯೂವರ್ಸು ಯಾರೆಲ್ಲ ಈ ಮಾವುಲಿ ದಾಬಾಗೆ ಬಂದಿರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಬಂದು ಸಾಂಬ್ರಕ್ಕೆ ಹೋಗೋ ರೋಡ್ನಾಗ ಐತಿ ನೋಡ್ರಿ, ಮೇನ್ ಹೈವೇ ಒಳಗನ ಐತೆ ಅಂತಂದು ಹೇಳ್ಬೋದು. ಪೋದಾರ್ ಸ್ಕೂಲು ಹಿಂಗೆ ಸಾಂಬ್ರಕ್ಕೆ ಹೋಗೋ ರೂಟ್ನಾಗನ ಐತಿ. ಸೊ ಈ ರೂಟ್ನಾಗ ಹೋದಾಗೆಲ್ಲ ಎಷ್ಟು ಸಲ ಏನು ನೋಡಿವೋ ಏನೋ ಈ ದಾಬಾನ, ಸೊ ಲೆಕ್ಕನ ಇಲ್ಲ ಅಂತಂದು ಹೇಳ್ಬೋದು. ಯಾಕಂದ್ರೆ ಈ ರೂಟ್ನಾಗಂತೂ ನಾವು ಭಾಳ ಓಡಾಡ್ತಿರ್ತೀವಿ. ಸೊ ಹಂಗಾಗಿ ಅಟ್ರಾಕ್ಟಿವ್ ಆಗಿ ಆಚೆಗೆ ಚಿಕೆ ಎತ್ಕೊಂಡು ನಿಂದ್ರಸಲ್ಲ. ಸೊ ನೋಡ್ಕೊಂಡು ಹೋಗ್ತಿದ್ವಿ, ಇದೇನಿದು ದಾಬಾ, ಏನು ನಾನ್ ವೆಜ್ ಐತೋ ಏನು ವೆಜಿಟೇರಿಯನ್ ಐತೋ ಅಂಥೇಳಿ ನೋಡ್ಕೊಂಡು ಹೋಗ್ತಿದ್ವಿ. ಬಟ್ ಇಲ್ಲಿ ನಾನ್ ವೆಜ್ ಅಂತೂ ಇಲ್ಲ, ಪ್ಯೂರ್ ವೆಜಿಟೇರಿಯನ್ ಮಾತ್ರ ಇಲ್ಲಿ ಸಿಗ್ತೈತಿ. ಸೊ ಅದೊಂದು ಚಲೋ ಆಯಿತು. ನಾನ್ ವೆಜ್ ಮತ್ತು ವೆಜಿಟೇರಿಯನ್ ಎರಡು ಮಿಕ್ಸ್ ಇದ್ರೆ ಅದೊಂದು ನಮಗೆ ಪ್ರಾಬ್ಲಮ್ ನೋಡ್ರಿ. ಅಲ್ಲಿ ಉಣ್ಣಕ್ಕೆ ಮನ್ಸು ಆಗಂಗಿಲ್ಲ ನಮಗೆ. ಓನ್ಲಿ ವೆಜಿಟೇರಿಯನ್ ಇದ್ರೆ ಮಾತ್ರ ಆ ಹೋಟೆಲ್ ಆಗಲಿ ದಾಬಾ ಒಳಗೆ ನಾವು ಊಟ ಮಾಡ್ತೀವಿ. ಸೊ ಈಗ ಮಸಾಲೆ ಪಾಪಡ್ ಅಂತೂ ಎಲ್ಲರೂ ಈಗ ತಿಂದಿದ್ದೇ ಆಯಿತು. ಈಗ ಏನು ಆರ್ಡ್ರ್ ಮಾಡೀವಿ ಅಂತಂದ್ರೆ, ಸೊ ಈ ಸಲ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತೇಳಿ ಬಟರ್ ರೊಟ್ಟಿನ ಆರ್ಡ್ರ್ ಮಾಡಿದ್ವಿ ಆ್ಯಂಡ್ ಕುಲ್ಚಾನ ಆರ್ಡ್ರ್ ಮಾಡೀವಿ. ಕುಲ್ಚಾ ಹೆಂಗಿರುತ್ತೋ ಏನೋ ಅಂತಂದು ಒನ್ ಟೈಮು ಟೇಸ್ಟ್ ಮಾಡಿರಲಿಲ್ಲ. ಸೊ ಇವಾಗ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಏನೋ ಅಂತಂದು ನೋಡಕ್ಕಂತೇವಿ. ನೋಡಿದ್ರೆ ಅದ್ರ ಮ್ಯಾಗ ಕೊತ್ತಂಬರಿ ಸೊಪ್ಪು ಉದುರ್ಸ್ಯಾರ. ಸೇಮ್ ತಂದೂರಿ ರೊಟ್ಟಿ ಒಂದೊಂದಷ್ಟ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರ್ತಾರೆ. ಬೆಣ್ಣೆ ಹಾಕಿದ್ರೆ ಬಟರ್ ರೊಟ್ಟಿ, ಸೊ ಅದ್ರ ಮ್ಯಾಗ ಎಳ್ಳು ಅದನ್ನು ಉದುರ್ಸ್ಯಾರ. ಸೊ ಎಳ್ಳು ಉದುರಿಸಿ ಇರೋದ್ರಿಂದ ಕುಲ್ಚಾ ರೊಟ್ಟಿ ನೋಡ್ರಿ. ಸೊ ಇದಿಷ್ಟ ಅದ್ರೊಳಗೆ ಡಿಫ್ರೆನ್ಸ್ ಅನ್ನೋದು ಇದ್ದಿದ್ದು. ಸೊ ಅದು ಬಿಟ್ಟರೆ ಏನು ಅಂತ ಏನು ಡಿಫ್ರೆನ್ಸ್ ಏನಿರಲಿಲ್ಲ. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂತಂದು ಹೇಳ್ಬೋದು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗಂತೂ, ಪರ್ಸ್ನಲಿ ಲೈಕ್ ಆಯಿತು. ಬಟ್ ಒಳಗೆ ಉಣ್ಣೋಕಷ್ಟು ಮನಸ್ಸಾಗಲಿಲ್ಲ ನಮಗೆ. ಅಂದ್ರೆ ಫ್ಯಾಮ್ಲಿ ರೂಮ್ ಅಂತೇಳಿ ಸಪ್ರೇಟಾಗಿ ಒಳಗೆ ಮಾಡ್ಯಾರ. ಅಲ್ಲಿ ಒಳಗೆ ಹೋಗೋಣ ನನಗೇನೋ ಒಂಥರ ಪಾಸಿಟಿವ್ ಫೀಲ್ ಬರಲೇ ಇಲ್ಲ. ಆ್ಯಂಡ್ ಅಲ್ಲಿ ಟೇಬಲ್ ಮ್ಯಾಗೆಲ್ಲ ಅಷ್ಟೊಂದು ಕ್ಲೀನಿಂಗ್ ಅದು ಇರಲಿಲ್ಲ. ಟೇಬಲ್ ಮ್ಯಾಗ ಟೇಬಲ್ ಕವರೆಲ್ಲ ಹಾಕಿದ್ರು, ಅವೆಲ್ಲ ಕ್ಲೀನ್ ಇರಲಿಲ್ಲ. ಸೊ ಹಾಗಾಗಿ ನಂಗೆ ಅಲ್ಲಿ ಒಳಗೆ ಉಣ್ಣೋಕೆ ಮನಸ್ಸಾಗಲಿಲ್ಲ ನೋಡಿರಿ. ಸೊ ಹೊರಗೆ ಇಷ್ಟು ಚೆನ್ನಾಗೈತಿ. ಸೊ ಹೊರಗಿಂದ ಔಟ್ಸೈಡ್ ವ್ಯೂ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಊಟ ಮಾಡಿದ್ರಾಯ್ತು, ಚೆನ್ನಾಗಿರ್ತೈತಿ ಅಂತೇಳಿ. ಹೆಂಗಿದ್ರು ಆರಾಮಾಗಿ ಇಷ್ಟೆಲ್ಲ ಚೇರ್ ಹಾಕಿದ್ರು, ಟೇಬಲ್ ಹಾಕಿದ್ರು. ಸೊ ಇದನ್ನ ಯಾಕೆ ಮಿಸ್ ಮಾಡಿಕೊಂಡು ಅಲ್ಲಿ ಒಳಗೆ ನಾಲ್ಕು ಗೋಡೆ ಮಧ್ಯೆ ಏನು ತಿನ್ನೋದು ಅಂತಂದು ಸೊ ಇಲ್ಲೇ ಮತ್ತೆ ಹೊರಗೆ ಬಂದ್ವಿ ನೋಡಿರಿ. ಸೊ ಇಲ್ಲಿ ಕುಂತು ಬೇಕಾದರೂ ತಿನ್ಬೋದು ನಾವು ಫ್ಯಾಮ್ಲಿ ಮೆಂಬರ್ಸು, ಇಲ್ಲ ಅಂತಂದ್ರೆ ಒಳಗೆ ಬೇಕಿದ್ರೂ ಹೋಗ್ಬೋದು ನೋಡಿರಿ. ನನ್ನ ಕೇಳೋದಾದ್ರೆ ನೀವು ಈ ದಾಬಾಗೆ ಬರ್ತೀರಿ ಅಂತಂದ್ರೆ family members so outside ಕುತ್ಕೊಂಡನ ಉಣ್ರಿ ಅಂತಂದು ಹೇಳ್ತೀನಿ. ಸೊ ಒಳಗೇನು ಅಷ್ಟೊಂದೇನು ನಮ್ಗೆ ಏನು ಗಾಳಿಲ್ಲ, ಒಂದು ಏನಿಲ್ಲ ಅಲ್ಲಿ. ಟೇಬಲ್ಗೂ ಅಷ್ಟೊಂದೇನು ಕ್ಲೀನಾಗಿರಲಿಲ್ಲ. ಸೊ ಇಲ್ಲೇ ಚೆನ್ನಾಗಿತ್ತು ನೋಡಿರಿ. ಈಗ ಊಟ ಮಾಡಕ್ಕಂತೀವಿ. ಆ್ಯಂಡ್ ಸೊ ಇಲ್ಲಿ ಊಟ ಏನು ಬಡ್ಸಕ್ಕಂತಾರಲ್ಲ, ಸೊ ಇವರು ಊಟ ಬಡಿಸ್ಬೇಕಾದ್ರೆ ನಾನು ವ್ಲಾಗೆಲ್ಲ ಮಾಡ್ಕೊಳಕ್ಕಂತೀನಲ್ಲ, ಸೆಲ್ಫಿ ಸ್ಟಿಕ್ ಒಳಗೆಲ್ಲ ಹಾಕಿ. ಸೊ ಅದನ್ನೆಲ್ಲ ನೋಡಿ ನಿಮ್ಮದು ಯೂಟ್ಯೂಬ್ ಚಾನಲ್ ಐತೆ, ಇನ್ಸ್ಟಾಗ್ರಾಮ್ ಐತೆ ಅಂತಂದು ಕೇಳಕ್ಕಂತಿದ್ರು. ಸೊ ಚಾನಲ್ ನೇಮ್ ಏನಂತನೂ ಕೇಳಿದರು, ತೆಗೆದು ಕೊಡ್ರಿ ಅಂತಂದರು. ಸೊ ಅದು ಯೂಟ್ಯೂಬ್ನಾಗೆಲ್ಲ ತೆಗೆದು ಕೊಡಕ್ಕಂತಿದ್ದೆ. ಇಲ್ಲೇ ಅಂತಲ್ಲ, ಎಲ್ಲಾದರೂ ಹಿಂಗೆ ಊಟಕ್ಕೆ ಹೊರಗಡೆ ಅದು ಹೋದಾಗ ಯಾರಾದರೂ ನೋಡಿದರು ಅಂತಂದ್ರೆ ನಿಮ್ಮ ಚಾನಲ್ ನೇಮ್ ಏನು ಅಂಥೇಳಿ ಅವ್ರ ಮೊಬೈಲ್ ಒಳಗೆ ಸರ್ಚ್ ಮಾಡಿ ನೋಡಿ ಸಬ್ಸ್ಕ್ರೈಬ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತೀರಿ ಅಂತಂದು ನೋಡಿ ಹೇಳ್ತಾರೆ. ಸೊ ಅದು ಒಂದು ರೀತಿ ಖುಷಿ ಆಗ್ತೈತಿ. ಹಿಂಗೆ ಎಲ್ಲರೂ ಹೋದಲ್ಲೇ ಬಂದಲ್ಲೇ ನಮ್ಮ ವ್ಯೂವರ್ ಸಬ್ಸ್ಕ್ರೈಬರ್ ಸಿಕ್ಕು ಮಾತಾಡಿಸ್ತಾರೆ. ಕೆಲವರು ಇನ್ನೂ ಹೆಂಗೆ ಅಂತ ಅಂದ್ರೆ ಪಿಕ್ಕಿ ಪಿಕ್ಕಿ ನೋಡ್ತಿರ್ತಾರೆ, ಬಂದು ಮಾತಾಡ್ಸಂಗಿಲ್ಲ, ನಾಚ್ಕೊತಾರೆ ಬಂದು ಮಾತಾಡ್ಸಕ್ಕೆ. ಸೊ ಅವರು ನೋಡೋ ನೋಟದಾಗೋಣ ಗೊತ್ತಾಗ್ತೈತಿ ನನಗೆ, ಇವರು ಯಾಕೆಷ್ಟು ಹೊಳಮ ನೋಡಕ್ಕಂತಾರ, ಮೇ ಬಿ ನನ್ನ ವ್ಲಾಗ್ ನೋಡ್ತಾರೇನೋ, ಸೊ ಬಂದು ಮಾತಾಡಿಸ್ಬೇಕು ಅಂತ ಅನ್ಕೊಂತಿರ್ತಾರೆ, ನಾಚ್ಕೊಳಕಂತಾರ ಅಂತಂದು ನೋಡಿ ಅಷ್ಟು ಸುಮ್ಮಾಗಿರ್ತೀನಿ. ಇನ್ನು ಒಮ್ಮೊಮ್ಮೆ ನಾನು ಹೋಗಿ ಡೈರೆಕ್ಟ್ ಕೇಳಿರ್ತೀನಿ, ನನ್ನ ನಮ್ದು ಯೂಟ್ಯೂಬ್ ವ್ಲಾಗ್ ನೋಡ್ತೀರೇನ ಅಂತಂದು. ಇನ್ನು ಕೆಲವರು ಖುಷಿಯಾಗಿ ಬಂದು ಮಾತಾಡಿಸ್ತಾರೆ. ಸೊ ನನಗೂ ಅವಾಗ ಖುಷಿ ಅನ್ನಿಸ್ತೈತಿ ನೋಡಿರಿ.
ಚೆನ್ನಾಗದಾವಲ್ಲ ಇಲ್ಲಿ ರೊಟ್ಟಿ,
ಹ್ಞೂ
ಬಟರ್ ರೊಟ್ಟಿ ನಂಗೆ ಭಾಳ ಇಷ್ಟ, ಸ್ಮೂತ್.
ಸಾಫ್ಟ್ ಅದಾವು,
ಹ್ಞೂ
ಈ ರೊಟ್ಟಿ ಭಾಳ ಇಷ್ಟ. ಯಾವ್ದ?
ಬಾಜಿನೂ ಚಲೋ ಐತಿಯ.
ಬಟರ್ ರೊಟ್ಟಿ.
ಹ್ಞೂ
ಎರಡ್ರೊಳಗೆ ಯಾವ ಚಲೋ ಐತಿ?
ಹ್ಞೂ ಎರಡು ಚಲೋ ಅದಾವು. ಏನು ತಿನ್ರಿ ಉಳ ಸೌತೆಕಾಯಿ ಇದು ಹ್ಞೂ ಮೂಲಂಗಿ ಎರಡು ತಿನ್ರಿ, ಯಾಕಂದ್ರೆ ತಂದೂರಿ ಇಲ್ಲ ಇದು.
ಹ್ಮ್ ಹ್ಮ್ ಈಗ ನೋಡ್ರಿ, ಮಸ್ತ್ ಊಟ ಆಯ್ತು. ಹೆಂಗಿತ್ತ ನಿಮ್ದು ಊಟ?
ಮಸ್ತ್, ಸೂಪರ್.
ಸೂಪರ್ ಇತ್ತ? ಹೆಂಗಿತ್ತ?
ಚಲೋ ಐತಿ.
ಫಸ್ಟ್ ಟೈಮ್ ಇಲ್ಲಿ ತಿಂದೀವಿ, ಬೇರೆ ಕಡೆ ಎಲ್ಲ ತಿಂದೀವಲ್ಲ, ಯಾವ್ದು ಬೆಟರ್ ಆಗಿತ್ತು?
ಇದು ಚಲೋ ಅದ,
ಚಲೋ ಐತಲ್ಲ?
ಚಲೋ.
ಆದ್ರ ಒಳಗ್ ಹೋದ್ವಿ, ಅಲ್ಲಿ ಯಾಕೋ ಒಂಥರ ನಮ್ಗ ಅಷ್ಟ್ ಸರಿ ಅನಿಸ್ಲಿಲ್ಲ. ಗಾಳಿ ಗೀಳಿ ಏನೂ ಇಲ್ಲ ಅಲ್ಲಿ, ಕಿಡಿಕಿಲ್ಲ ಏನಿಲ್ಲ. ಸೊ ಹಿಂಗ ಔಟ್ ಸೈಡ್ ಕುಂತು ತಿನ್ನೋಣ ಅಂತೇಳಿ ಅನಸ್ತು. ಸೊ ಹಂಗಾಗಿ ಇಲ್ಲಿ ಔಟ್ ಸೈಡ್ ಬಂದಿ ನೋಡ್ರಿ. ಅದೊಂದ್ ಬಿಟ್ರೆ ಇನ್ನೆಲ್ಲ ಚಲೋ ಇತ್ತು.
ನಿಮ್ಮ ತಮ್ಮಗ್ ಫೋನ್ ಹಚ್ತಿದ್ದೆ, ಊಟ ಪಾರ್ಸಲ್ ತೊಗೊಂಬರ್ರಿ.
ಮಾಡೋಣ, ಲೇಟಾಗಿ ಉಂತಾನ ಜಲ್ದಿ ಉಂತಾನ ಕೇಳ.
ಒಂದು ಪಾರ್ಸಲ್ ತೊಗೊಂಬರ್ಲಿ ಇಲ್ಲ, ತಂದೂರಿ ತೊಗೊಂಬರ್ಲಿ. ಏನ್ ಮಾಡೋದ? ಅನ್ನ ಸಾಂಬಾರ.
ತಂದೂರ್ ಬೇಡ,
ತಂದೂರಿ ಬೇಡ ಅಂತ. ಜಿ ಕುಸ್ಕ ರೈಸ್.
ಕುಷ್ಕ ರೈಸ್ ಇನ್ನದ ಸರ ಸಾಂಬಾರ್ ಇತ್ತಿಲ್ಲ ಅದ್ರ ಜೊತೆ.
ಹ್ಮ್
ಮತ್ತ ಹಂಗ
ಅವ್ ಒಬ್ಬರ್ದು ಅಲ್ಲ, ಎಲ್ಲಾರ್ದು.
ಏನ್ ತಗೊಂಬಂದ್ರಿ?
ಕುಸ್ಕ ರೈಸ್
ಕುಷ್ಕ ರೈಸ್ ಅದ್ರ ಜೊತೆ ಸಾಂಬಾರ್.
ಸಾಂಬಾರ್.
ಪಪ್ಪ.
ಹ್ಮ್ ನೀ ಜ್ಯೂಸ್ ತಗೊಂಡಿ, ನೀ ಎಲ್ ಬಿಡ್ತೀನಿ ನಿಂದ? ಹಾ, ನೀ ಕೇಳಿದ್ ಕೊಡ್ಸೋ ಮಟ್ಟ ಬಿಡಂಗಿಲ್ಲ ನಿಮ್ ಪಪ್ಪನ.
ನಾನ್ಕರ ಹೋಗಿ ಮಕ್ಕೊಂಡ ಬಿಡ್ತಾನೆ.
ಹಾ.
ಹೋಗಿ ಕೇಕ್ ಕಟ್ಟ ಈಗ ನನ್ ಕಣ್ಣು ಜಗ್ಗಾಕತ್ತಾವ.
ಹಾಂ,
ಆಮೇಲೆ ನಿಮ್ದು ಇಬ್ಬರದು ಆನಿವರ್ಸರಿ ನಾಳೆ ಬೆಳಿಗ್ಗೆ ಮಾಡೋಣ. ನೀನ ನೀ ಮಕ್ಕೊಂಡ್ರ ನಿನ್ ತಂಗಿ ಬಂದ್.
ಅಷ್ಟು ನಿದ್ದೆ ಬಂದೈತಿ ನಿನಗೆ? ಎಸ್, ಈಗ ಮನೆಗೆ ಬಂದು ನೋಡ್ರಿ ಫ್ರೆಂಡ್ಸ. ಟೈಮ್ ನೋಡ್ತಾ ಇರ್ಬೋದು, ಲೆವೆನ್ ಓ ಕ್ಲಾಕ್ ಆಗೈತಿ. ಸೊ ಈಗ ಕೇಕ್ ಕಟ್ಟಿಂಗ್ ಮಾಡಬೇಕು. ನಾವು ಬರೋದು ಲೇಟ್ ಆಗುತ್ತಾ ಅಂಥೇಳಿ ತಮ್ಮಗನ ಹೇಳಿದ್ವಿ ಕೇಕ್ ತೊಗೊಂಬರಕ್ಕೆ ಅಂತೇಳಿ. ಕೇಕ್ ತೊಗೊಂಬಂದು ಅವ್ನು ಇಟ್ಟಂತಮ್ಮ. ಸೊ ಬರೀ ಈಗ ಕೇಕ್ ಕಟ್ಟಿಂಗ್ ಮಾಡೋಣಂತ. ಹಂಗೆ ಹಸ್ಬೆಂಡ್ಗೆ ಈಗ ಸರ್ಪ್ರೈಸ್ ಕೊಡೋ ಟೈಮು. ಸೊ ಬರ್ರಿ, ಸರ್ಪ್ರೈಸ್ ಕೊಡೋಣ ಅಂತ. ನೋಡೋಣ ಅವ್ರ ರಿಯಾಕ್ಷನ್, ಎಕ್ಸ್ಪ್ರೆಷನ್ ಎಲ್ಲ ಹೆಂಗಿರುತ್ತೆ ಅಂತಂದು ನಾನು ವೇಟ್ ಮಾಡಕತ್ತೀನಿ ಈಗ. ಏನು ಹೇಳಕತ್ತಾರ ಅನ್ವಿತಾ?
ಹ್ಞೂ
ಈ ಸಲ ಹೆಂಗದೇವ್ ಹೊರಗಿಂತರ ಬಂದ್ ಕೂಟೇನ ಹಂಗ ಹೆಂಗದೇವ್ ಹಂಗ ಅದೇವಿ.
ಹಾಂ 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 ಎರಡು ಕೇಕ್ ತೊಗೊಂಬಂದ್ರಿ.
ವೆರಿ ವೆರಿ ಸಾರಿ because ಹನ್ನೊಂದು ಗಂಟೆಗೆ ಐತ್ರಿ ಟೈಮ್.
ಹ್ಞೂ ಹನ್ನೊಂದು ಗಂಟೆ ಆಗೈತಿ. ನಮ್ಮದು ಕೇಕ್ ಕಟ್ಟಿಂಗ್ ಟೈಮ್ ನೋಡ್ರಿ.
ನಿಮ್ಮ ತಮ್ಮಂದು ಸೆಲೆಕ್ಟ್ ನೋಡಿದೆ.
ಹ್ಞೂ ಚೆನ್ನಾಗೈತೆ ಆ ಕೇಕ್,
ಈ ಈ ವರ್ಷ ಮಮ್ಮಿ, ಈ ವರ್ಷ ನಿಮ್ಮ
ಹ್ಞೂ
ಕೋಲ್ಡ್ ಕೇಕ್.
ಆ್ಯನಿವರ್ಸರಿ ನಾ ಪ್ರತಿ ವರ್ಷ ನಾ ಸೆಲೆಕ್ಟ್ ಮಾಡ್ತೀನಿ.
ಹ್ಞೂ
ಈ ಸಲ ಮಮ್ಮ ಸೆಲೆಕ್ಟ್ ಮಾಡ್ಯಾರ.
ಹ್ಞೂ ಹ್ಞೂ ಸೊ ಬರ್ರಿ, ಕೇಕ್ ಕಟ್ಟಿಂಗ್ ಮಾಡೋಣಂತ.
ಹ್ಞೂ ಆಯ್ತು.
ಎಂ ಲವ್ ಪ್ಲಸ್
ನಿಂದ್ರಿ ನಿಂದ್ರಿ. ಹ್ಞೂ ಒತ್ತ ಒತ್ತ ಬಿಡು ಬಿಡು, ಸಾಕು ಸಾಕು ಸಾಕು.
ಅರೆ ನಿಂದ ಬಾಬಾ ಬರ್ತಡೇ ಐತಿ. ಹೌದ್ ನೋಡಿ, ಮಾಡ.
ಹ್ಞೂ ಹ್ಞೂ ಬಾ.
ಹಾಂ
ನಾ ಹಚ್ತೇನೆ ತಗೋ.
ಏ ಬಳಪ್ಪ ಬಾ.
ಹ್ಞೂ ದಪ್ಪಿಲ್ಲ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಬಾ.
ನಂಗೆ ಕೊಡು.
ನೆಟ್ ಕುಡಿಯಪ್ಪ.
ನಂಗ್ ಕೊಡು.
ಹ್ಞೂ
ಅರವಿಂದ್, ಈ ಸೈಡ್ ಕುಂದ್ರು ನೀನು.
ಬಾ.
ಸೈಡ್ ರೆಡಿ?
ಹಾಂ ತುಂಬ
ಮಮ್ಮಿ ಗೊತ್ತೈತ್ಲಾ?
ಹಾಂ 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 ಸರಿ ಕುಂದ್ರ.
ಕುಡಿಯೋ, ಕುಡಿ ಕುಡಿ. ಹ್ಞೂ
ಕಣ್ಣು ಮುಚ್ಬೇಕಾ ನೀನು?
ಹ್ಞೂ
ಏ ಎಲ್ಲ ನೋಡ್ತಾನ ಪಪ್ಪ.
ಹ್ಞೂ ಏ ಭಾಳ ಕಣ್ಣ ಕಣ್ಣು ಹೆಚ್ಚು ಬಿಡೋದಷ್ಟ ಕುಳ್ಳಾಡ.
ಇಲ್ಲ ಇಲ್ಲ, ರೆಡಿ?
ಏನಿದು? ಇದನ್ನ ಯಾವ ತಂದ್ರಿ?
ಓಪನ್ ಮಾಡಿ. ದೇವ್ರ ವರ ಕೊಟ್ಟ ನನಗ.
ಯಾವ ತಂದ್ರಿ ಇದನ್ನ?
ದೇವ್ರ ಮ್ಯಾಗಿಂದ ಉದುರ್ಸಿದ, ನನ್ನ ಗಂಡಗ ಪ್ರೀತಿಯಲ್ಲಿ ಗಿಫ್ಟ್ ಕೊಡವ ಅಂತೇಳಿ. ಈಗ ಜಪ ಮಾಡ್ಕೊಂಡೆ.
ಯಾವುದು ಇದನ್ನ ಯಾವ ತಂದ್ರಿ ಹೇಳ?
ಏನಿಲ್ಲ, ದೇವ್ರ ಹಿಂಗ ಹಿಂಗ್ ಕುಂತಲ್ಲೇ ಜಪ ಮಾಡ್ಕೊಂತ ಕುಂತಿದ್ದೆ, ವರ ಕೊಟ್ಬಿಟ್ಟ ತಥಾಸ್ತು ಅಂತ.
ಹ್ಮ್ ಒಳ್ಳೆ ಕರದ ಯಾರು ತಂದ್ರಿ ಬೈ?
ಹ್ಮ್
ಓಕೆ, ಒಬ್ಬಕ್ಕೆ ತಂದಾಳ.
ಹೌದಾ?
ಏನಿಲ್ಲ, ದೇವ್ರ ಕೊಟ್ಟ.
ನಾವಿಬ್ರು ಹೋಗಿದ್ದು. ನಾವಿಬ್ರು ಹೋಗಿದ್ದು.
ಹೋಗಿದ್ರಿ? ಹಾ, ಏನ್ ತಂದ್ರಪ್ಪ?
ಹ್ಮ್. ನಾ ಹೇಳಂಗಿಲ್ಲ.
ಏ
ಓಪನ್ ಮಾಡಿ ನೋಡ್ಬೇಕ.
ಫಸ್ಟ್ ಟೈಮ್
ನೀಟಾಗಿ ತೆಗಿ, ನೀಟಾಗಿ ತೆಗಿ.
ಇರ್ತಾ.
ಐತಲ್ಲ.
ಈ ಕಡೆ ಐತಿ ಅದ.
ಕ್ಯಾಮ್ರಾ ಚಾಲು ಮಾಡಿ ನಾನು ಒಂದ್ ಸ್ವಲ್ಪ ಚೆಕ್ ಮಾಡುವಾಗ ನೀತ ಗದ್ದಲದೊಳಗ ಕ್ಲಿಯರ್ ಐತನ ಇಲ್ಲಿ ನೋಡು.
ಹ್ಮ್
ಕ್ಲಿಯರ್.
ಏನಿರ್ಬೋದು ಗೆಸ್ ಮಾಡು.
ಏನು ಶರ್ಟ್ ಇರ್ಬೋದು, ಪ್ಯಾಂಟ್ ಶರ್ಟ್ ಇರ್ಬೋದು, ಶರ್ಟ್ ಇರ್ಬೋದು.
ಇಷ್ಟ ಇಷ್ಟ ಗೆಸ್.
ಹ್ಮ್ ಹ್ಮ್
ಹ್ಮ್
ನನ್ನ ಮತ್ತೆ ಇದು ನೋಡಿದ್ರೆ ಹಂಗೆ ಕಾಣಿಸುತ್ತೆ.
ಹ್ಮ್
ಏ ಏನಿರ್ಬೋದು ಪುಟ್ಟ, ಏನಿರ್ಬೋದು ಅರ್ವಿನ?
ಹಿಂಗ್ ಹಿಂಗ್ ಸೀದಾ ಓಪನ್ ಮಾಡು.
ನಾ ಹೇಳಂಗಿಲ್ಲ.
ಹ್ಮ್ ನೀನ ಓಪನ್ ಮಾಡಿ ನೋಡ್ಬೇಕು.
ಹ್ಮ್, ನಂಗೂ ಗೊತ್ತಿಲ್ಲ ಪಾಪ. ನಾನು ನಾನು ಹೋಗಿಲ್ಲ. ನನ್ನ ಟ್ಯೂಷನ್ ಹೋಗ ಹೋದಾಗನ ತಂದಾರಿ.
ಹ್ಮ್
ಹ್ಮ್
ನಂಗೆ ಗೊತ್ತಾತ ಏನ್ ತಂದ ಅಂತ.
ಏನು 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 ಏನು
ಏನು ಏನು
ಆ ಅಪ್ಪ, ನೀ ಗೆಸ್.
ಇಲ್ಲ ಇಲ್ಲ ಯಾವ ಏ
ಹೇಳ ಹೇಳ.
ಕುರ್ತಾ.
ಅದು ಅವೆಲ್ಲ ಸೈಜ್ ನಮ್ಗೆ ಇದಾಗಲ್ಲಲ್ಲ.
ಅಪ್ಪ ಇದು.
ತೆಗದ್ರ ನೋಡ.
ಇನ್ನೂ ಇಲ್ಲೊಂದು ನಾಲ್ಕು ಇತ್ತಂಬ.
ಅಪ್ಪ, ಬಾಳ ಕ್ಯೂರಿಯಾಸಿಟಿ ಐತಿ. ಪಟ್ಟ ಪಟ್ಟ ಹರಿಯಾಕತ್ತಾನ ಅದಕ್ಕೆ.
ಗಂಡ್ ಮಕ್ಳಿಗೆ ಏನ್ ಗಿಫ್ಟ್ ತಗೋಬೇಕು ಅನ್ನೋದು ಗೊತ್ತಲ್ಲ. ಹೆಣ್ಮಕ್ಳು ಭಾಳ ವೆರೈಟಿ ಇರ್ತಾವ.
ಹ್ಮ್
ನಿಮ್ಗೆ ಏನ್ ತಗೊಬರ್ಬೇಕು ಗಿಫ್ಟ್?
ಇನ್ನೂ ಐತ್ ನೋಡ.
ಇನ್ನು ಈ ಸೈಡ್ ಒಂದ್ ಐತಿ, ಹಂಗ ತೆಗಿಯೋದ ಮಾಡ್ತಿ, ಕರೆಕ್ಟಾಗಿ ತೆಗಿ.
ಎಸ್
ಬಾಳ ಕ್ಯೂರಿಯಾಸಿಟಿ ಐತಿ ಮಮ್ಮಿ, ಅಷ್ಟು ಗೊತ್ತಾಗಂಗಿಲ್ಲ.
ಹ್ಮ್ ಹ್ಮ್ ಆಯ್ತಾ?
ತೆಗೀರಿ.
ಈ ಸೈಡ್ ಒಂದ್ ಐತಿ ನೋಡಿ ಇನ್ನು.
ಪಪ್ಪ ಏಟ ಅವಸರ ಮಾಡಾಕತ್ತಾನ ಇವತ್ತ ಫಸ್ಟ್.
ಗೊತ್ತಾಗೈತಿ.
ಹೊತ್ತಾಗೈತಿ, ನಿಮ್ಮ ಪಪ್ಪ ಮಲ್ಕೊಂಡ್ ಟೈಮ್ ಆಗೈತಿ ಏನ ಅಂತ ನಾವ್ ಈಗ.
ಓ,
ನಾ ಗ್ಯಾಸ್ ಮಾಡಿದ್ ಕರೆಕ್ಟ್.
ನೀವು ಗೆಸ್ ಕರೆಕ್ಟ್ ಮಾಡ್ಯಾಳ ನೋಡು.
ಹ್ಮ್
ಹ್ಮ್ ಚಲೋ ತಂದಿಯಲ್ಲ.
ಚಲೋ ಐತಿ ಖರೇನ?
ಹ್ಮ್
ಹ್ಮ್ ಹಾಕೊಂಡ್ ಹೋಗು.
ಹ್ಮ್
ಕಲರ್ ನಾ ಡಿಸೈಡ್ ಮಾಡಿದ್ದ.
ಕಲರ್ ಇವತ್ತು ಚೂಸ್ ಮಾಡ್ಯಾನ.
ಹೌದಾ? ಗುಡ್ ಗುಡ್ ಗುಡ್. ನೀ ಹೇಳೇ ನೋಡೋಣ ನನಗೆ. ಹ್ಮ್
ಏನಿದ್ದಾರ ಸರ್ಪ್ರೈಸ್.
ಆದ್ರ ಆದ್ರ ಅಂಗಿ ಮಮ್ಮಿ ಚೂಸ್ ಮಾಡ್ಯಾಲ, ಆದ್ರ ನಾನ್ ಕಲರ್ ಚೂಸ್ ಮಾಡ್ಯಾನ.
ಹ್ಮ್ ಹಾಕೊಂಡ್ ಹೋಗು, ಕರೆಕ್ಟ್ ಆಗುತ್ತೆ ಇಲ್ಲ?
ಹ್ಮ್
ಕರೆಕ್ಟ್ ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್ ತೊಗೊಂಬರ್ತೀನಿ ಅಂತಂದು ಹೇಳೀನಿ.
ಹ್ಮ್ ಹ್ಮ್
ಚಲೋನ ಐತಿ ಇವತ್ತು ರಥಸಪ್ತಮಿ, ಹೋಗು. ನಮ್ ಇಲ್ಲ, ನಮ್ಮ ಫ್ರೆಂಡ್ ಹೇಳ ಇವತ್ತು ರಥಸಪ್ತಮಿ ಅಂತಂದು ಇವತ್ತಂತ.
ಇವತ್ತೆಲ್ಲ ನಿನ್ನೆ ಐತಿ ರಥಸಪ್ತಮಿ ಇವತ್ತ.
ಹೋಗ್ ಹಾಕೊಂಡ್ ಹೋಗು.
ಹ್ಮ್ ನೋಡು.
ಪಪ್ಪ, ಆಲ್ the best.
ಹ್ಮ್
ಹಂಗಾರ ಮಮ್ಮಿಗೆ ಏನ್ ಗಿಫ್ಟ್ ತಂದಿರ್ಬೋದ ನೀ?
ಭರಣಿ.
ಈಗ ಬರ್ತೈತಿ ಇಟ್ಕೋದು.
ಓ, ನಿಮ್ಮ ಅಪ್ಪ ಬುಕ್ಕ ಎಲ್ಲ ನೋಡಕಂತ ಡ್ರೆಸ್ ಹಾಕೊಳಕ.
ಇದು ಒಂದು ಪ್ಯಾಂಟ್ ಶರ್ಟ್ ಐತಿ, ಇದ್ರಾಗ ಒಂದು ಐತಿ.
ಅದು ಟಾಪ್ ಅದು.
ಮಮ್ಮಿ.
ಬರಲ್ಲ ಈ ಶಾಲನ.
ಶಾಲೆ ಇಲ್ಲ ಅದಕ್ಕೆ.
ಮತ್ತು ಏನು?
ಪ್ಯಾನ್ ಸಣ್ಣದೈತಿ ನೋಡ್ಲಿ ಇದು.
ಪ್ಯಾಂಟು ನೋಡಿ ಬರ್ತೈತನ ಇಲ್ಲ.
ಎಷ್ಟು ಕೊಟ್ಟಿ ಇವಕ್ಕ?
ಅಮ್ಮ ಹಿಂಗೈತಿದ.
ನೋಡು ಹೆಂಗೈತಿ.
ಅಮ್ಮ ಅದ್ರ ಮ್ಯಾಲೆ ಸಪ್ರೇಟ್ ಇದ. ಪಪ್ಪ ಬರ್ತೈತಿ.
ಹಾಂ ಚಲೋ ಐತಿ ಐತಿ ಆ ಪ್ಯಾಂಟ್ ಐತಿ, ಬರೋಬರಿ ಬರ್ತೈತಿ.
ಹ್ಮ್ ಬರ್ತೈತ ಹಾಕೋ.
ನಾವು ಕುಂದ್ರದು ಹೇಳೋದು ಮಾಡ್ತೀನ ಫಂಕ್ಷನ್ ಇದ್ದಾಗ ಅಷ್ಟೇ ಅಲ್ಲ.
ಹ್ಞೂ ಸರಿ.
ಹೆಂಗೈತಿ?
ಚಲೋ ಆಗೈತಿ.
ಹೀರೋ ಗತೆ ಕಾಣಕತ್ತಾನ.
ಹಾಂ
ಅಲ್ಲಿ ಕರುಣೆ ಎಲ್ಲಿ ನೋಡ್ತೀನಿ ಸರಿ.
ಫಸ್ಟ್ ಟೈಮ್ ಇಂಥ ಡ್ರೆಸ್ ಹಾಕೊಂಡ.
ಹ್ಞೂ.
ಅದು ಮ್ಯಾಗಿನ ಜಾಕೆಟ್ ಬರವಲ್ದಲ್ಲ, ಅದು ಬಟನ್ ಹಾಕೊಳಕ ಅಲ್ಲ.
ಹ್ಞೂ ಬರಲ್ಲ.
ಕಲರ್ ಹೆಂಗೈತಿ?
ಇಲ್ಲಿ ನಿಂತ್ಕೋ.
ಹ್ಞೂ ಕಲರ್ ಎಲ್ಲ ಚಲೋ ಅದ.
ಚಲೋ ಐತಿ.
ಹ್ಞೂ
ಪಪ್ಪ ನೀ ನೀ ಅಂತ
ಏ ಆ ಆ ಶಾಲ್
ಹ್ಞೂ
ಮಮ್ಮಿ
ಅಂದೆಲ್ಲ.
ಶಾಲೆಲ್ಲ ಇಷ್ಟ ಇದು. ಸೊ ನೋಡ್ರಿ ಹೆಂಗೈತಿ, ಕಂಫರ್ಟಬಲ್ ಐತಿ ಇಲ್ಲ ಟೈಟ್ ಐತೆ?
ಹ್ಞೂ ಹ್ಞೂ ಸ್ವಲ್ಪ ಟೈಟ್ ಐತಿ.
ಎಕ್ಸ್ಚೇಂಜ್ ಮಾಡ್ಬೇಕು.
ಹ್ಞೂ
ಮ್ಯಾಗಿನ ಜಾಕೆಟ ಬರವಲ್ಲ ಅದು ಬಟನ್ ಹಾಕೊಳಕ.
ಹ್ಞೂ
ಈಗ ಹ್ಯಾಪಿ ಬರ್ತ್ಡೇ
ಹ್ಞೂ
ಹ್ಞೂ ಅದೇ ಇದು ಟೈಟ್ ಭಾಳ ಆಗತ್ತ.
ಭಾಳ ಟೈಟ್.
ಹ್ಞೂ
ಹ್ಞೂ ಅದು ಸರಿ. ಹ್ಞೂ
ನೋಡ್ರಿ
ಹ್ಞೂ ಹೌದು.
ಅಲ್ಲಿ ನಿಂತ್ಕೋ.
ಎಲ್ಲಿ ಎಲ್ಲಿ
ಹೋಗು ಹಿಂಗ ಹೋಗು ಹಿಂಗ ಹೋಗು, ಹಿಂಗ ಹೋಗು.
ಹ್ಞೂ ಟೈಟ್ ಆಗುತ್ತಲ್ಲ.
ಟೈಟ್ ಭಾಳ ಆಗತ್ತೆ.
ಮತ್ತು ನೀನು ಶರ್ಟ್ ನಂಬರ್ ಫೋರ್ಟಿ ಟೂನ ಐತೆ, ಫೋರ್ಟಿ ಟೂನ ತಂದೀನಿ.
ಹ್ಞೂ
ನೋಡ.
ಹಾಂ ಒಂದೊಂದು ಬ್ರ್ಯಾಂಡ್ ಮ್ಯಾಗೂ ಹೊಕ್ಕವು, ಒಂದೊಂದು ಬ್ರ್ಯಾಂಡ್ ಫೋರ್ಟಿ ಟೂ ಕರೆಕ್ಟ್ ಇರ್ತಾವೆ, ಒಂದೊಂದು ಬ್ರ್ಯಾಂಡ್ ಟೈಟ್ ಆಕ್ಕವು, ಒಂದೊಂದು ಬ್ರ್ಯಾಂಡ್ ಲೂಸ್ ಆಕ್ಕವು.
ಹ್ಞೂ
ಎಕ್ಸ್ಚೇಂಜ್ ಮಾಡೋಣ.
ಹ್ಞೂ ಹ್ಞೂ ತಗೋ ಹಿಡಿ ಬಾ.
ಕಲರ್ ಹೆಂಗೈತೆ? ಹೌದು ಚಲೋ ಐತನ ಇಲ್ಲ? ಅರವಿಂದ್ ಚಾಯ್ಸ್ ಮಾಡಿದ.
ಚಲೋ ಐತೆ, ಚಲೋ ಐತ. ಹ್ಞೂ ಚಲೋ ಐತ.
ನನಗೂ ಇದ ತಗೊಲೆ ಮಾಡಲಿ, ಎಲ್ಲೋ ತಗೊಲೆ ಇದು ತಗೊಲೆ ಅಂತಂದು ಇದನ್ನ ತೊಗೊಂಬಂದೆ.
ಹ್ಞೂ ಬಾ.
ಹ್ಞೂ ಬಾ. ಬಂದ್ರು ನೋಡ್ರಿ ನಮ್ಮ ಹೀರೋ ಹೊಸ ಡ್ರೆಸ್ ಹಾಕ್ಕೊಂಡು.
ಹ್ಞೂ
ಅದ್ರ ಬಟ್ಟೆ ಏನಂದ್ರೆ ಸ್ವಲ್ಪ ಟೈಟ್ ಆಗೈತಿ, ಎಕ್ಸ್ಚೇಂಜ್ ಕೊಡಬೇಕು, ಅದ ಈಗ ಬೇಜಾರು.
ಹ್ಞೂ ಆಯ್ತು ಬಾ.
ಹ್ಞೂ
ಹೋಗ.
ಮಮ್ಮಿ ಪಪ್ಪ ಮಮ್ಮಿಗೆ ಏನ್ ಗಿಫ್ಟು?
ಹ್ಞೂ
ಗಿಫ್ಟು ಮೊನ್ನೆ ನಾ ಕೊಡ್ಸೀನಿ,
ಈಗ ಊಟ ಮಾಡಿ ಬಂದಾನ.
ನಮ್ಮ ಪ ನಮ್ಮ ಪಪ್ಪ ಮನ್ ಕೊಡ್ಸಾನಲ್ಲ.
ಮತ್ತೆ ಕೊಡಿಸ್ತೀನಿ ನೆಕ್ಸ್ಟ್.
ಹ್ಞೂ ಸೊ ಫೈನಲಿ ಹಸ್ಬೆಂಡ್ ನೋಡ್ರಿ ಸರ್ಪ್ರೈಸ್ ಕೊಟ್ಟೆ. ಹೆಂಗಿತ್ತು?
ಹ್ಞೂ ಚಲೋ ಅದ.
ಚಲೋ ಅದ?
ಹ್ಞೂ ಸೂಪರ್ ಅದ.
ಹ್ಞೂ ಆಚ್.
ಹ್ಞೂ ಅನಿಸ್ ಏನು?
ಹ್ಯಾಪಿ ಆನಿವರ್ಸರಿ ಪಪ್ಪ mummy.
Thank you thank you thank you. ಹ್ಞೂ ಹ್ಞೂ
ಅಯ್ಯಯ್ಯೋ. ಹಾಂ ಹಿಡ್ಕ.
ತೆಗೀರ್.
ಸ್ವಲ್ಪ ನಾ ಹೀಗಿದ್ದೆ ಭಾಳ.
Happy anniversary.
ಹ್ಞೂ ಹ್ಯಾಪಿ ಆ್ಯನಿವರ್ಸರಿ.
ಅಪ್ಪ ಗಗಲ್ ಕಚ್ಬೇಡ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹಚ್ಬೇಡ.
ಹಂಗಿದ್ರು ಮೇಕಪ್ ಮಾಡಿಲ್ಲ ನೀ.
ಹ್ಞೂ
ಹ್ಞೂ
ಪಪ್ಪ, ನೀನು ಹಚ್ಚ.
ಹ್ಞೂ ಸಾಕಾ? ಸರಿ. ಸ್ಟಾಪ್ ಮಾಡ್ಕೊ. ಹ್ಞೂ
ಮದುವೆ ದಿನದ ಹಾರ್ದಿಕ ಶುಭಾಶಯಗಳು ಮಾಮ.
ಹ್ಞೂ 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 ಹ್ಞೂ
ಪುರಾಣ ಇತ್ತ.
ಮದುವೆ ದಿನದ ಹಾರ್ದಿಕ ಶುಭಾಶಯಗಳು.
ಹ್ಞೂ ಹ್ಞೂ ಸರಿ ಸರಿ ಸಾಕು.
ಇನ್ನೊಂದ್ಸಲ ಹೊಟ್ಟೆ ತುಂಬೈತಿ ಈಗ.
ಪಪ್ಪ, ನೀನು ಹಚ್ಚ.
Thank you, ಬೇಡ.
ನಾ ಚಂದ.
ಹ್ಞೂ.
ಸೊ ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವರ್ಷ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಈ ರೀತಿಯಾಗಿ ಸಿಂಪಲ್ಲಾಗಿ ಆಯಿತು ಅಂತಂದು ಹೇಳ್ಬೋದು. ಟೋಟಲು ತ್ರೀ ವ್ಲಾಗ್ನ ಅಪ್ಲೋಡ್ ಮಾಡೀನಿ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಮಾಡಿರುವಂಥ vlog morning and evening to ನೈಟ್ವರೆಗೂ ಮಾಡಿರುವಂಥ ವ್ಲಾಗ್ನ ಅಪ್ಲೋಡ್ ಮಾಡೀನಿ. ಸೊ ನಾವು ಯಾವ ರೀತಿಯಾಗಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೊತೀವಿ ಅಂತಂದು ವ್ಲಾಗ್ನಾಗ ನೋಡ್ಬೋದು. ಸೊ ಈ ವರ್ಷ ಒಂದು ರೀತಿ ಡಿಫ್ರೆಂಟಾಗಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಆಯಿತು ಅಂತಂದು ಹೇಳ್ಬೋದು. ಸೊ ಒಂದು ಸಣ್ಣ ಗಿಫ್ಟ್ನ ಕೊಟ್ಟೆ ಈ ವರ್ಷ ಹಸ್ಬೆಂಡ್ಗೆ. ಪ್ರತಿ ವರ್ಷವೂ ಡೈರೆಕ್ಟಾಗಿ ಅವ್ರನ್ನ ಯಾವುದೇ ಗಿಫ್ಟ್ ಕೊಡೋದಾಗಲಿ ಅವ್ರನ್ನ ನನ್ನ ಜೊತೆಗೇ ಕರ್ಕೊಂಡೋಗಿ ಅವ್ರಿಗೇನು ಬೇಕು ಅದನ್ನು ಕೊಡಿಸ್ತಿದ್ದೆ. ಈ ವರ್ಷ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಸೊ ಅವ್ರಿಗೆ ಗೊತ್ತಿಲ್ಲದೇ ಹೋಗಿ ಡ್ರೆಸ್ ತೊಗೊಂಡು ಬಂದು ನನ್ನ ಗಿಫ್ಟ್ ರೀತಿ ಪ್ಯಾಕ್ ಮಾಡಿಸಿ ಅವ್ರಿಗೆ ಕೊಟ್ಟೆ ಸರ್ಪ್ರೈಸ್ ರೀತಿ. ಸೊ ಅದೊಂದು ರೀತಿ ಈ ವರ್ಷ ಡಿಫ್ರೆಂಟ್ ಅಂತಂದು ಹೇಳ್ಬೋದು. ಖುಷಿ ಆಯಿತು. ಸೊ ಅವ್ರೂ ಖುಷಿ ಪಟ್ಟರು. ಬಟ್ ಏನಂದ್ರೆ ಸ್ವಲ್ಪ ಡ್ರೆಸ್ ಟೈಟ್ ಆಗನೈತಿ, ಅದನ್ನು ಎಕ್ಸ್ಚೇಂಜ್ ಮಾಡಬೇಕು ನೋಡ್ರಿ, ಅದೊಂದು ದಿನ ದೊಡ್ಡ ಕೆಲಸ ಈಗ. ಸೊ ಕರೆಕ್ಟಾಗಿತ್ತು ಅಂತಂದ್ರೆ ಚಲೋ ಆಗ್ತಿತ್ತು. ಆ್ಯಂಡ್ ಇನ್ನೊಂದೇನಂದ್ರೆ ಈ ಗಿಫ್ಟ್ ವಿಚಾರ ಒಳಗೆ ಹಸ್ಬೆಂಡ್ ಬರ್ಡೇ ಬರಲಿ, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಬರಲಿ, ಸೊ ಪ್ರತಿ ವರ್ಷವೂ ಇದೊಂದು ಪ್ರಶ್ನೆ ಕಾಡತ್ತೆ ನನಗೆ, ಏನು ಗಿಫ್ಟ್ ಕೊಡೋದು, ಏನು ಗಿಫ್ಟ್ ಕೊಡೋದು, ಏನು ಗಿಫ್ಟ್ ಕೊಡೋದು ಅಂತಂದು. ಗಂಡು ಮಕ್ಳಿಗೆ ಏನಪ್ಪ ಗಿಫ್ಟ್ ಕೊಡೋದು ಅಂತಂದು ನನಗಂತೂ ಹೊಳೆಯಂಗನೇ ಇಲ್ಲ ನೋಡ್ರಿ ಐಡಿಯಾಗಳು. ಸೊ ನಿಮಗೇನಾದರೂ ಗೊತ್ತಿತ್ತು ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಸೊ ನನಗೊಂದಷ್ಟು ಐಡಿಯಾಸ್ಗಳನ್ನ ನೆಕ್ಸ್ಟ್ ಹಸ್ಬೆಂಡ್ಗೆ ಬರ್ಡೇ ಬರ್ತೈತಿ, ಸೊ ಬರ್ಡೇಗೆ ಗಿಫ್ಟ್ ಕೊಡೋದಕ್ಕೆ ಹೆಲ್ಪ್ ಆಗ್ತೈತಿ. ಸೊ ಅವ್ರಿಗೆ ಜಾಸ್ತಿ ಅಂತಂದ್ರೆ ನಾನು ಬಟ್ಟೆನ ಕೊಡ್ತೀನಿ and bracelet, watch, neck chain, blazer, jacket, so almost ಎಲ್ಲ ಕೊಟ್ಟಿನಿ ಅಂತಂದು ಹೇಳ್ಬೋದು. ಆ್ಯಂಡು ಪ್ರತಿ ವರ್ಷವೂ ಕೊಟ್ಟಿದ್ದ ಗಿಫ್ಟನ್ನೇ ಕೊಡೋಕೆ ಆಗೋದಿಲ್ಲ. ಆ್ಯಂಡ್ ಇನ್ನೊಂದೇನಂದ್ರೆ ನಾವು ಯಾವುದೇ ಗಿಫ್ಟ್ ಕೊಡ್ತೀವಿ ಅಂತಂದ್ರೆ ಸೊ ಅವ್ರಿಗೆ ಅದು ಅವಶ್ಯ ಇರಬೇಕು ಆ್ಯಂಡ್ ಅದು ಯೂಸ್ಫುಲ್ ಇರಬೇಕು. ಅಂದ್ರೆ ಅದು ಕೊಟ್ಟಿದ್ದಕ್ಕೂ ಸಾರ್ಥಕ ಅಂಥೇಳಿ ಅನ್ಸುತ್ತೆ. ಕೊಡ್ಸಿದ ಮ್ಯಾಗ ಅದು ಸುಮ್ಮನೆ ಮೂಲೆಗೆ ಬೀಳೋ ಅಂಥ ಐಟಮ್ಗಳನ್ನ ಕೊಡಬಾರ್ದು, ಯೂಸ್ಫುಲ್ ಐಟಮ್ಗಳನ್ನ ಕೊಡಬೇಕು ಗಿಫ್ಟ್ಗಳನ್ನ ಅನ್ನೋದು ನನ್ನ ಉದ್ದೇಶ. ಸೊ ಪ್ರತಿ ವರ್ಷನೂ ಈ ಎರಡು ಸಲ ಅಂತೂ ನಮ್ಗೆ ದೊಡ್ಡ ತಲೆನೋವಾಗಿರ್ತೈತಿ ನೋಡಿರಿ, ಏನು ಕೊಡೋದು ಏನು ಕೊಡೋದು ಏನು ಕೊಡೋದು ಅಂತಂದು. ಸೊ ನನ್ನಂಗೆ ನಿಮಗೂ ಅನ್ಸುತ್ತೇನಾ ನಿಮ್ಮ ಹಸ್ಬೆಂಡ್ಗಳಿಗೆ ಗಿಫ್ಟ್ ಅದು ಕೊಡಬೇಕಾದ್ರೆ ನಾನು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಐಡಿಯಾ ಇದ್ದು ಅಂತಂದ್ರೆ ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.